ಮನ್ಯಾಗಿಂದು ಹೊಂದ್ ಹಿಡಿದ ನಾದ್ಕೊಂತ ಬಾರ. ಏ ಸಂಗು, ಹೊಂದ್ ಹಿಡಿದ ಮನ್ಯಾಂದ ನಾದಿ ಕರೆಕ್ಟ್ ಆಗಿಟ್ಟುಗ ಸಾಲ ಹಚ್ಚಿ ನಾದಾಕ್ ಬಂದಾನಂತವ. ಏನ್ ನಾದಾಕ ಬಂದಿ? ರೊಟ್ಟಿ ನಾದಲ್ಲಿ ಮನಿಗೆ ಹೋಗಿ. ಎಲ್ಲಾರ್ನ ನಾದಿರ್ಬೇಕ, ಎಲ್ಲಾರ ಮಕ ನೀ ನೋಡಿರ್ಬೇಕ. ಸೌಮ್ಯ ಇದ್ದಾಗ ಈ ಮಕ ಬ್ಯಾರೇನೆ ಇರ್ತೈತಿ. ಏನಂತಿ? ಕರ್ಕೊಂಡ್ ಹಾಡಂದ್ರ ಕರ್ಕೊಂಡ್ ಹಾಡೋದ್ ಇವತ್ತ, ಹರ್ಕೊಂಡ್ ಹಾಡಂದ್ರ ಹರ್ಕೊಂಡ್ ಹಾಡೋದ್ ಇವತ್ತ. ಪಾಳೆ ಕಚ್ಚಿ ಹೊಂದ್ ಹಿಡ್ದು ಯಾರನ್ನ ನಾದ್ಕೊಂತ ಬರ್ತಿ? ಹೇಳ. ನಮ್ಮ ಸವಾಲಿನ ಉತ್ತರ ಬರ್ಕೊರಿ ನನ್ನ ಗುರುವರ. ನನಗ ತಿಳಿದಂಗ ಸವಾಲ್ ತಕೊಂಬಂದನಂತ. ಏ ಹಿಜಡ್ಯಾ, ನಿಂದ ನಿನಗ ತಿಳಿವಲ್ತ, ಈ ದೈವಕ್ಕೆ ಏನ್ ತಿಳಿತೈತಿ? ಮುನ್ನೂರ ಮೂವತ್ಮೂರು ಕೋಟಿ ದೇವತೆರ ಅದಾರಂತ, ಅದ್ರಾಗ ಇಪ್ಪತ್ತೈದು ಮಂದಿ ಹೆಸರು ಹೇಳ್ಬೇಕಂತ. ಇಲ್ಲಿ ಏನು ನಡೆದೈತಿಪ್ಪ ಅಂದ್ರ ಒಂಬತ್ತು ಮಂದಿ ನವ ದುರ್ಗೆಯರ ಪೂಜೆ ನಡೆದೈತಿ. ಒಂಬತ್ತು ಮಂದಿ ಹೆಸರು ಅಷ್ಟೇ ಹೇಳಪ್ಪ. ಆ ಮೂವತ್ತ್ ಮೂರು ಕೋಟಿ ದೇವತೆಯರ್ ಅದಾರಲ್ಲ, ಅವ್ರ ಈ ಒಂಬತ್ತು ಮಂದಿ ಒಳಗ ಅಡಿಗ್ಯಾರ. ನೀನು ಒಂಬತ್ತು ಮಂದಿ ಬರ್ಲಿಲ್ಲ ಅಂದ್ರೆ ಅಷ್ಟು ಮಂದಿ ಏನ್ ಹೇಳ್ತಿ? ನೀ ಮೊನ್ನೆ ಏನ ಗುರುಸಿದ್ ಮಾಸ್ತರ್ ಮಾಡಿ ನನ್ನ ನೋಡ, ಸಂದರ್ಭ ಹಿಡಿದ ಒಗದ್ನಂದ್ರ ಮಗಳ ನಿನ್ನ ಏನ್ ಹಾಟಿ ಹಾಡಿ ಇವತ್ತು ನೀನು. ನಮ್ಮ ಸವಾಲಿನ ಉತ್ತರ ಬರ್ಕೊರಿ ಗುರುವರ. ಶ್ರೀಮನ್ನಾರಾಯಣನು ಚಳಿಯನ್ನು ತಾಳಲಾರದೆ ಏನನ್ನು ಬಿಟ್ಟು ಬಂದು ಎಲ್ಲಿ ಶರೀರವನ್ನು ಹುದುಗಿಸಿಕೊಂಡನು? ನಿಮಗೆಲ್ಲ ತಿಳಿತೈತಿಲ್ರಿ ನಾ ಹೇಳಿದ್ದು? ಅದ್ರದ್ದು ಏನ್ ತಿಳಿತೈತಿ? ಅವಯ್ಯ ಯವ್ವಯ್ಯ ಅವಯ್ಯ ಅವಯ್ಯ ಅವಯ್ಯ. ನಿಂದ ಹೆಂಗ ಅನ್ನಕಂತೈತಿ ಗೊತ್ತನ? ಈ ನಮ್ಮ ದ್ಯಾಮಮ್ಮನ ಮಟ್ಟದಾಗ ಒಂದ್ ಅಜ್ಜದನ, ಮುಂಜಾನೆಕ ಚರ್ಗಿ ತಗೊಂಡ್ ಹೋದ್ರ ಅವ್ನ್ ಹೊರಗಡೆ ಬರಂಗಿಲ್ಲ, ಯವ್ವಾ ಬರವಲ್ತ ಅಂತ. ಹಂಗಾಗೈತಿ ನಿಮ್ಮದ. ಕೇಳ, ಕ್ಷೀರಸಾಗರವನ್ನು ಬಿಟ್ಟು ಬಂದು ಲಕ್ಷ್ಮಿಯ ಉಪ್ಪಿದ ಸ್ತನಗಳ ನಡುವಿನ ಸಂಧಿಯಲ್ಲಿ ಹುದುಗಿಕೊಂಡಿದ್ದ.
ಕೇಳ, ಏ ಬರ್ಕೊಂಡು ಹೋಗಿ ಮತ್ತೆ ಯಾರಿಗಾರ ಸುಚ್ಚಾಕ್ ಬರ್ತಾವ ಏನ? ಸ್ಪಷ್ಟವಾಗಿ ಬರ್ತಾವ ನಾನು. ಕ್ಷೀರಸಾಗರವನ್ನು ಬಿಟ್ಟು ಬಂದ ಆ ಚಳಿ ತಾರ್ಲಾರ್ದಕ್ಕ ಕ್ಷೀರಸಾಗರವನ್ನು ಬಿಟ್ಟು ಬಂದು ಲಕ್ಷ್ಮೀ ದೇವಿಯ ಉಬ್ಬಿದ ಸ್ತನಗಳ ನಡುವಿನ ಸಂಧಿ ಒಳಗ ಅವ ಹುದುಗಿಕೊಂಡಿದ್ದ. ಅಂದಾಗ ಅವನ ತಂಡಿ ಬಿಟ್ಟತೆ. ಇಂಥ ಸವಾಲ್ ಹಾಕ್ಬೇ. ಏನ್ ಹಾಡ್ತಿ ಹಾಡ, ನೀನು ನಮ್ಮನ್ನ ನಾಳೆ ಹೋಗಕ್ ಬಂದಿಲ್ಲ, ನಿನಗೊಂದ್ ನನ್ನ ಸವಾಲ ಏನಪ್ಪಾ ಅಂದ್ರ, ಇಲ್ಲೇ ನೀನು ರಾಮರಾಗು, ರಾವಣರಾಗ, ಕೌರವರಾಗ, ಪಾಂಡವರಾಗ ನಂದ. ಯಾಕಂದ್ರೆ ನೀ ನನ್ನ ನಾದ್ ಹೋಗಕ್ ಬಂದಿ, ಸಾಲ್ ಹಿಡ್ದ ನಾದಕ್ ಬಂದಿ. ನಂದ್ ಏನಪ್ಪಾ ನಿನಗ ತರಕಂದ್ರ ಪಗಡಿ ಆಟದಿಂದ ನೀ ಹಾಡ್ಬೇಕ, ಅಂದ್ರ ನೀ ನಾದಕ್ ಬಂದಿಪ್ಪ ಅಂದಂಗ. ನಾ ಎಷ್ಟು ಕೊಡ್ತಿ ಅಂತಿಲ್ಲ, ನಿನಗೆ ಎಷ್ಟು ಬೇಕು ಕೇಳ, ಅಷ್ಟು ಕೊಡ್ತಾನೆ ಇವ. ನಿನಗ ಸ್ವಲ್ಪ ಅಂದ್ರೆ ಸ್ವಲ್ಪ ಕೊಡ್ತಾನೆ, ಬಾಳ ಅಂದ್ರೆ ಬಾಳ ಕೊಡ್ತಾನೆ. ಏನ ಪಗಡಿ ಆಟದಾಗ ಪಾಂಡವ್ರು ಏನ್ ಹಚ್ಚಾರ ಮೊದಲ, ಕೌರವ್ರು ಏನ್ ಹಚ್ಚಾರ, ಏನ ಬಿಡದಂಗ ಹಾಡ್ಬೇಕು ಮಗಳ. ಇವತ್ ನೀ ನಾದಕ್ ಬಂದೀಯಾ, ನಾದ ನೀ ಪಾತ್ರ ತಗೊಂಡು ಬಿಡ ನನಗೆ. ಟ ಹಚ್ಚಿ ಮಾತಾಡ್ತಿ ಒಂದ್ಸಲ, ಒಂದ್ಸಲ ನ ಹಚ್ಚಿ ಮಾತಾಡ್ತಿ. ಏ ಬೇಸೂರ, ಪ್ರಾಸ ಟ ಹಚ್ಚಿದ್ರ ಮುಂದೆ ಟನ ಬರ್ಬೇಕದ. ನಿನ್ನ ನಿನ್ನ ನೀ ಎಂದ ಹಾಡಿದ್ದಿ, ಟಾಸ್ನಿಂದಾಗೈತಿಲ್ಲ, ಪಾತ್ರ ಏನ್ ತಗೊಂಡು ಬಿಡ್ತಿ ಬಿಡ. ಸವಾಲ್ ಬರ್ಕೊರಿ ಹಿರಿಯರ, ಸವಾಲ್ ಕೇಳೋ ಮಾಸ್ತರ. ಇವತ್ತು ಮಹಾಭಾರತನ ಹಾಡಂದರ ನಾ ಮಹಾಭಾರತದೊಳಗ ಸವಾಲ್ ಕೇಳವ, ಪುರಾಣ ಬೇಡ, ಮಹಾಭಾರತದೊಳಗ ಕೇಳ್ತಾನೆ ಅಂತದ್. ಮತ್ ನೀ ನಾದಕ ಬಂದಿಲ್ಲ, ನೀನು ಮಹಾಭಾರತದೊಳಗ ಕೇಳು. ಆ ಕಡೆ ರಾಮಾಯಣ ಹಾಡಕ್ ಹೋದ್ರ ರಾಮಾಯಣದ ಕೇಳ, ಮಹಾಭಾರತ ಹಾಡಕ್ ಬಂದ್ರ ಮಹಾಭಾರತ ಹಾಡು. ಗುರುಗಳ, ನೀವು ನಮಗ ಮಕ್ಕ ಕಾಣ್ಬೇಕಾಗಿತ್ತು, ನೀವು ನಮಗ ಅಂದ್ರೆ ನಮಗದು ಇಂಟ್ರೆಸ್ಟ್ ಆಕಿತ್ತ. ಅವನ ಸವಾಲ್ ಏನು ಕೇಳ್ಯಾನಲ್ರಿ, ಆ ಸವಾಲ್ ಅವನ ಸವಾಲ್ ಅವಂಗ ಸಮಂಜಸ ಇಲ್ಲ. ಬೆಳಗ್ಗೆ ಎದ್ದು ಕರೆಕ್ಟ್ ಚೆಕ್ ಮಾಡ್ರಿ ಅದನ್ನ. ಏ ಮೊಬೈಲ್ ಐತಿಲ್ಲ ಕೊಡೋದನ್ನ. ಆ ಕಡೆಯಿಂದ ದೈವದರ್ ಯಾರ ಬಂದ ನನ್ನ ಹತ್ರ ಕುತ್ಕೊಬರ್ರಿ, ನಾ ಚೀಟಿ ಇಟ್ಕೊಂತಾನೆ ಫೋನ್ ಇಟ್ಕೊಂತಾನೆ ನೋಡ್ಬರ್ರಿ. ಅವನ ಕಡೆ ಒಬ್ರು ಕುತ್ಕೊರಿ, ಫೋನ್ ಕೊಡೋದನ. ಅಭಿಮಾನಿಗಳು ಬಂದು ಟೊಪಿಗೆ ಹಾಕಿದ್ರಂತ, ಇವ ಹಂಗ ಸಾಲ್ ಹಿಡ್ದ ನಾತಾನಂತ.
ಫೋನ್ ಕೊಟ್ಬಿಡ್ರಿ, ಬೇಡ ಬೇಡ.
ಆ ಮಗಳ.
ಕೊಟ್ಬಿಡ್ರಿ ಫೋನ್.
ಸೈಡ್ ಕೂತಾರ.